ವೀಕ್ಷಕರೇ, ನಮ್ದು ನಂಬಿಕೆಗಳ ಮೇಲೆ ನಿಂತಹ ನಾಡು. ನಮ್ಮಲ್ಲಿ ಅತಿ ಹೆಚ್ಚು ಧಾರ್ಮಿಕ ನಂಬಿಕೆಗಳು ಮನೆ ಮಾಡಿವೆ. ಅಂತಹ ಧಾರ್ಮಿಕ ನಂಬಿಕೆಗಳಲ್ಲಿ ಸಾಯಿ ಬಾಬಾರವರು ಕೂಡ ಒಬ್ಬರಾಗಿದ್ದಾರೆ. ನಮ್ಮ ಭಾರತದ ಗಲ್ಲಿ ಗಲ್ಲಿಯಲ್ಲೂ ಕೂಡ ಸಾಯಿ ಬಾಬಾರವರ ಸ್ಮರಣೆ ಹಾಗೂ ದೇವಾಲಯಗಳು ಎಲ್ಲೆಲ್ಲಿಯೂ ಕೂಡ ಮೂಡಿ ಬಂದಿದೆ. ಆದರೆ ಸಾಯಿಬಾಬರಿಗೆ ಮುಸ್ಲಿಂ ಹಾಗೂ ಹಿಂದೂಗಳಲ್ಲಿ ಇವತ್ತಿಗೂ ಕೂಡ ಅನೇಕ ಭಕ್ತರುಗಳು ಇದ್ದಾರೆ. ಆದರೆ ಸಾಯಿಬಾಬಾ ಅವರು ನಿಜಕ್ಕೂ ಯಾವ ಧರ್ಮದವರು? ಸಾಯಿಬಾಬಾ ಅವರಿಗೆ ಮುಸ್ಲಿಮರಾಗಿರಬಹುದು ಅಥವಾ ಹಿಂದೂಗಳಾಗಿರಬಹುದು, ಅನೇಕ ಧರ್ಮದವರು ಕೂಡ ಬಹಳಷ್ಟು ಜನರು ಭಕ್ತರಿದ್ದಾರೆ, ಹಾಗೆ ಪೂಜೆಗಳನ್ನು ಕೂಡ ಮಾಡ್ತಾರೆ. ವೀಕ್ಷಕರೇ, ಇವರೇನು ಸಾವಿರಾರು ವರ್ಷಗಳಿಂದ ಇರುವಂತಹವರಲ್ಲ, ಇವರು ಈಗಿನ ನೂರಾರು ವರ್ಷಗಳಿಂದ ಇರುವಂತಹ ಒಬ್ಬ ದೇವರು ಅಥವಾ ಒಬ್ಬ ವ್ಯಕ್ತಿಯಾಗಿದ್ದಾರೆ. ಗಾಂಧೀಜಿ, ಅಂಬೇಡ್ಕರ್, ಸ್ವಾಮಿ ವಿವೇಕಾನಂದ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇವರೆಲ್ಲರೂ ಇದ್ದಂತಹ ಕಾಲದಲ್ಲಿಯೇ ನಮ್ಮ ಸಾಯಿ ಬಾಬಾರವರು ಕೂಡ ಕಾಲಮೆಟ್ಟಿ ಬದುಕಿದ್ದವರು. ಇವರನ್ನ ಅನೇಕ ಜನರು ಕಣ್ಣಾರೆ ಕೂಡ ನೋಡಿದ್ದಾರೆ, ಇವರನ್ನ ಮಾತನಾಡಿಸಿದ್ದಾರೆ, ಹಾಗೆ ಇವ್ರ ಜೊತೆ ಬದುಕು ಕೂಡ ಇದ್ದಾರೆ. ಹಾಗೆ ಇವರಿದ್ದಂತಹ ನಿಜವಾದ ಫೋಟೋಗಳು ಕೂಡ ಇಂದಿಗೂ ಕೂಡ ಇದೆ. ನೋಡೋದಕ್ಕೆ ಸಾಧಾರಣ ವ್ಯಕ್ತಿಯಾಗಿದ್ದಂತಹ ಸಾಯಿಬಾಬಾ ಅವರು ಹಲವಾರು ಧರ್ಮಗಳ ದೇವರಾಗಿದ್ದು ಹೇಗೆ? ಹಾಗೆ ಇವತ್ತು ಗುರುವಾರ ಬಂತು ಅಂದ್ರೆ ಸಾಕು, ಎಲ್ಲರ ಬಾಯಲ್ಲೂ ಸಾಯಿಬಾಬನ ವಾರ, ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ಬೇಕು. ಹಾಗೆ ಆ ದೇವಸ್ಥಾನಗಳಂತೂ ಜನ ಸಾಮಾನ್ಯರಲ್ಲಿ ತುಂಬಿ ತುಳುಕ್ತಾ ಇರತ್ತೆ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ನೀವು ಕೂಡ ಒಂದಲ್ಲ ಒಂದ್ ದಿವಸನಾದ್ರೂ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ದೇ ಇರ್ತೀರಾ ಅಲ್ವಾ? ಹಾಗಾದ್ರೆ ಯಾರು ಈ ಸಾಯಿಬಾಬಾ? ಇವರು ಇದ್ದಿದ್ದು ಎಲ್ಲಿ? ಇವರು ಹೇಗೆ ದೇವರಾದ್ರು? ಇವರ ರಹಸ್ಯವೇನು? ಇವರ ಜನ್ಮ ಹೇಗಾಯಿತು? ಇವರು ನಿಜಕ್ಕೂ ಹಿಂದೂವ ಅಥವಾ ಮುಸ್ಲಿಮರ ಎಂಬುದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಸಾಮಾನ್ಯವಾಗಿ ಬೇರೆ ಮತ ಅಥವಾ ಧರ್ಮಗಳಲ್ಲಿ ಇಂತಹ ವ್ಯಕ್ತಿಗಳು ಬಹಳಷ್ಟು ಜನ ಇದ್ದಾರೆ. ಉದಾಹರಣೆಗೆ ಜೀಸಸ್, ಮಹಮ್ಮದ್ ಹಾಗೂ ಮುಸ್ಲಿಂ ಈ ರೀತಿಯಾದಂತಹ ವ್ಯಕ್ತಿಗಳು ಬಹಳಷ್ಟು ಸಾಧನೆಯನ್ನ ಮಾಡಿದ್ದಾರೆ. ಆದ್ರೆ ಇವರದ್ದು ಒಂದು ಚರಿತ್ರೆಯಾಗಿದೆ. ಆದ್ರೆ ಇವರು ಬದುಕಿದ್ದಕ್ಕೆ ಯಾವುದೇ ರೀತಿಯ ಘನಸಾಕ್ಷಿ ಅಂತಕ್ಕಂಥದ್ದು ಇಲ್ಲ. ಆದ್ರೆ ಸಾಯಿಬಾಬಾ ಅವರು ಹಾಗಲ್ಲ, ಇವರು ನಿಜಕ್ಕೂ ಕೂಡ ಬಾಳಿ ಬದುಕಿದ್ದಾರೆ. ಇವರು ಫೋಟೋಗ್ರಫಿ ಬಂದಂತಹ ಕ್ಷಣಗಳಲ್ಲೂ ಕೂಡ ಬದುಕಿದ್ರು. ಹಾಗೆ ಇವರ ಜೊತೆಗೆ ತೆಗೆಸ್ಕೊಂಡಿರುವಂತಹ ಫೋಟೋಗಳು ಕೂಡ ಇಂದಿಗೂ ಇದೆ. ಇವರು ನಿಜಕ್ಕೂ ಕೂಡ ಸಾಕ್ಷಿ ಸಮೇತವಾಗಿ ಇವರು ನಿಜಕ್ಕೂ ಕೂಡ ಎಲ್ಲ ಜನ ಸಾಮಾನ್ಯರಂತೆ ಬದುಕಿ ಬಾಳಿದಂತಹ ವ್ಯಕ್ತಿಯಾಗಿದ್ದಾರೆ. ಆದ್ರೂ ಕೂಡ ಇವರ ಮೂಲ ವಿಷಯಗಳು ಇವತ್ತಿಗೂ ಕೂಡ ನಿಗೂಢ ರಹಸ್ಯವಾಗಿ ಉಳ್ಕೊಂಡಿದೆ. ಯಾರ ಬಳಿನೂ ಕೂಡ ಇವರು ಹೇಗೆ ಬಂದ್ರು, ಇವರ ಜನನ ಹೇಗಾಯಿತು ಅಥವಾ ಇವರು ಎಲ್ಲಿನವರು ಮೂಲತಃ ಎಂಬಂತಹ ಪ್ರಶ್ನೆಗಳಿಗೆ ಉತ್ತರ ಅಂತಕ್ಕಂಥದ್ದು ಇಲ್ಲ.
ಆದರೆ ಕೆಲವು ಉಲ್ಲೇಖಗಳ ಪ್ರಕಾರ ಇವರು ಹುಟ್ಟಿದಂತಹ ಇಸ್ವಿ 1838 ಎಂದು ನಂಬಲಾಗುತ್ತದೆ. ಶಿರಡಿ ಸಾಯಿಬಾಬಾ ಅವರ ಮೊದಲ ಹೆಸರೇನು ಎಂಬುದು ಯಾರಿಗೂ ಕೂಡ ಗೊತ್ತಿಲ್ಲ. ಇವರ ತಂದೆ ತಾಯಿ ಯಾರು ಅಂತೇಳಿ ಕೂಡ ಗೊತ್ತಿಲ್ಲ, ಅಥವಾ ಇವರನ್ನ ಸಾಕಿ ಸಲುವಿದವರು ಯಾರು ಅಂತ ಕೂಡ ಗೊತ್ತಿಲ್ಲ. ಈ ಮಾಹಿತಿನೇ ನಿಮಗೆ ಗೊತ್ತಿಲ್ಲ ಅಂದಮೇಲೆ ಈ ವಿಡಿಯೋದಲ್ಲಿ ನೀವು ನಮಗೆ ಏನ್ ತಿಳಿಸ್ತೀರಾ ಅಂತ ಅನುಮಾನ ನಿಮ್ಗೆ ಬಂದಿರಬಹುದು. ಆದ್ರೆ ನಿಜಕ್ಕೂ ಸಾಯಿಬಾಬಾರವರ ಬದುಕು ಎಂದಿಗೂ ಕೂಡ ಎಲ್ಲಿಯೂ ಕೂಡ ದಾಖಲಾಗಿಲ್ಲ. ಆದ್ರೆ ಇರುವಂತಹ ಒಂದಷ್ಟು ರಹಸ್ಯಗಳನ್ನ ತಿಳಿದುಕೊಂಡು ನಾನು ನಿಮ್ಮಲ್ಲಿ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಇವರು ಸುಮಾರು 16ನೇ ವಯಸ್ಸಿನಲ್ಲೇ ಶಿರಡಿ ಎಂಬ ಗ್ರಾಮಕ್ಕೆ ಬರ್ತಾರೆ. ಇದು ಅವತ್ತಿನ ಮುಂಬೈ ಪ್ರೆಸಿಡೆನ್ಸಿಗೆ ಸೇರಿದಂತಹ ಸ್ಥಳವಾಗಿರುತ್ತೆ. ಇವರು ಶಿರಡಿಗೆ ಬಂದಾಗ ಇಲ್ಲಿದ್ದಂತಹ ಒಂದು ಮಸೀದಿಗೆ ಹಿಂದೂ ಹೆಸರನ್ನ ಇಡ್ತಾರೆ. ಅದರ ಹೆಸರು ದ್ವಾರಕಾ ಎಂಬುದು ಹಿಂದೂಗಳ ನಂಬಿಕೆಯಾಗಿದೆ. ಈ ಒಂದು ಹೆಸರನ್ನ ಅವರು ಮಸೀದಿಗೆ ಇಟ್ಟು ದೀಪವನ್ನ ಹಚ್ತಾರೆ. ಆಗಿಲ್ಲ ಹಿಂದೂ ಮುಸ್ಲಿಮರ ಗಲಾಟೆ ಬಹಳಾನೇ ಇತ್ತು. ಇಂತಹ ಸಂದರ್ಭದಲ್ಲಿ ಈ ಒಂದು ಕ್ಷಣ ಈ ಹಿಂದೂ ಮುಸ್ಲಿಮರ್ ಇಬ್ಬರ ಸ್ನೇಹಕ್ಕೆ ಒಂದು ಬೆಂಬಲವಾಯಿತು. ಸಾಯಿಬಾಬಾ ಅವರ ತಂದೆ ತಾಯಿ ಇವರು ಜನಿಸಿದಾಗ ಒಂದು ಬಾಳೆ ಎಲೆಯಲ್ಲಿ ಸುತ್ತಿಟ್ಟು ಇವರನ್ನ ಬಿಟ್ಟು ಹೋದರಂತೆ. ನಂತರ ಸಾಯಿಬಾಬಾ ಅವರನ್ನ ಒಂದು ಮುಸ್ಲಿಂ ದಂಪತಿಗಳು ಎತ್ಕೊಂಡು ಹೋಗಿ ಸಾಕ್ತಾರೆ. ಅದಾದ ನಂತರ ಒಂದು ಅನಾಥಾಶ್ರಮದಲ್ಲಿ ಸಾಯಿಬಾಬಾ ಅವರು ಬೆಳೆಯುತ್ತಾರೆ. ಆಗ ಒಬ್ಬ ಗುರುಗಳು ಇವರನ್ನು ಕಂಡು ನಿನ್ನಲ್ಲಿ ಒಂದು ಅದ್ಭುತವಾದಂತಹ ಶಕ್ತಿ ಇದೆ ಎಂದು ತಿಳಿಸುತ್ತಾರೆ. ಅದರ ನಂತರ ಅವರು ಸಾಯಿಬಾಬಾ ಆಗಿ ಪ್ರಸಿದ್ಧಿಯನ್ನ ಪಡೆಯುತ್ತಾರೆ. ಇವರು ಶಿರಡಿಗೆ ಬಂದಾಗ ಅಲ್ಲಿ ಅತಿ ಹೆಚ್ಚು ಜನ ಹಿಂದೂಗಳಿದ್ದರು. ಅಲ್ಲಿ ಯಾವಾಗಲೂ ಕೂಡ ಸಾಯಿಬಾಬಾ ಅವರು ಒಂದು ಮರದ ಕೆಳಗೆ ಕುಳಿತುಕೊಂಡು ಧ್ಯಾನವನ್ನ ಮಾಡ್ತಾ ಇದ್ರು. ಯಾವಾಗ್ಲೂ ಕೂಡ ಏನು ಮಾತನಾಡದೆ ಬರೀ ಧ್ಯಾನವನ್ನು ಮಾಡ್ತಿರುವಂತಹ ಸಾಯಿಬಾಬಾರ ಬಳಿ ಜನರು ಬಂದು ಅವರ ವಿಚಿತ್ರ ವೇಷವನ್ನ ನೋಡಿ ಗೊಂದಲವಾದ್ರು. ಆಗ ನೀವ್ಯಾರು ಎಂದು ಪ್ರಶ್ನೆ ಕೇಳಿದಾಗ ಬಾಬಾರವರು ಏನು ಕೂಡ ಮಾತನಾಡ್ತಾ ಇರ್ಲಿಲ್ಲ. ಅದನ್ನು ನೋಡಿದಂತಹ ಸಣ್ಣ ಮಕ್ಕಳು ಬಾಬಾರವರನ್ನ ಕಲ್ಲಿನಿಂದ ಹೊಡೆಯಲು ಸುಮ್ಮನೆ ಚುಡಾಯಿಸಲು ಆರಂಭಿಸಿದರು. ಆಗ ಬಾಬಾರವರು ಅಲ್ಲಿಂದ ಬೇರೆ ಕಡೆಗೆ ಹೊರಟಿ ಹೋಗ್ತಾರೆ. ಅವರು ಮುಂದಿನ 2 ವರ್ಷಗಳ ಕಾಲ ಶಿರಡಿಗೆ ಬರುವುದಿಲ್ಲ. ಈ 2 ವರ್ಷಗಳ ಕಾಲ ಅವರು ಎಲ್ಲಿದ್ರು, ಎಲ್ಲಿ ವಾಸ ಮಾಡಿದ್ರು ಇದು ಯಾರಿಗೂ ಕೂಡ ಗೊತ್ತಿಲ್ಲ. ಮತ್ತೆ 2 ವರ್ಷಗಳ ನಂತರ ಸಾಯಿಬಾಬಾ ಅವರು ಶಿರಡಿಗೆ ಬಂದಾಗ ಜನಸಾಮಾನ್ಯರು ಇವರೊಂದಿಗೆ ಶಾಂತ ರೀತಿಯಿಂದಲೇ ಸ್ನೇಹವನ್ನ ಗೊಳ್ತಾರೆ. ಇವರ ಬಳಿ ಜನರು ನೀವ್ಯಾರು, ನಿಮ್ಮ ಊರು ಯಾವುದು, ನಿಮ್ಮ ಪೋಷಕರು ಯಾರು, ಎಲ್ಲದರ ಬಗ್ಗೆ ಪ್ರಶ್ನೆಯನ್ನು ಕೇಳಿದಾಗ ಬಾಬಾ ಆ ಯಾವ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನ ಕೊಡೋದಿಲ್ಲ. ಮುಗಿದು ಹೋದಂತಹ ವಿಷಯದ ಬಗ್ಗೆ ಚರ್ಚೆ ಬೇಡ, ಈಗ ನಾನು ನಿಮ್ಮ ಜೊತೆಯಲ್ಲಿದ್ದೇನೆ, ಈಗಿನ ಬಗ್ಗೆ ಏನಾದರೂ ಇದ್ರೆ ಮಾತನಾಡೋಣ ಎಂದು ಬಾಬಾರವರು ಉತ್ತರಿಸ್ತಾರೆ. ಅದಾದ ನಂತರದ ಸ್ವಲ್ಪ ದಿನಗಳಲ್ಲಿ ಬಾಬಾರವರ ಪವಾಡಗಳು ಜನರಿಗೆ ಬಹಳಷ್ಟು ಅಚ್ಚುಮೆಚ್ಚಾಗುತ್ತೆ. ಬಾಬಾರವರಿಗೆ ಅಂದಿನಿಂದ ಭಕ್ತರುಗಳು ಬಹಳಷ್ಟು ಆಗ್ತಾರೆ.
ಉದಾಹರಣೆಗೆ, ಒಮ್ಮೆ ನೀರಲ್ಲಿ ಬಿದ್ದಂತಹ ಹುಡುಗನನ್ನ ಇವರು ರಕ್ಷಿಸ್ತಾರೆ. ಮತ್ತೊಮ್ಮೆ ಬಿಸಿ ಅನ್ನ ಬೇಯ್ತಾ ಇರುವಂತಹ ಸಮಯದಲ್ಲಿ ಆ ಬಿಸಿ ಅನ್ನದ ಪಾತ್ರೆ ಒಳಗೆ ಕೈ ಹಾಕಿ ಅವರು ಆ ಅನ್ನವನ್ನ ತಿರುಗಿಸ್ತಾ ಇರ್ತಾರೆ. ಇದೆಲ್ಲವೂ ಕೂಡ ಜನರಿಗೆ ಬಹಳಷ್ಟು ಅಚ್ಚರಿ ಹಾಗೂ ಪವಾಡವನ್ನೇ ಉಂಟು ಮಾಡುತ್ತೆ. ಹಾಗೆ ಕಣ್ಣಿಲ್ಲದಂತಹ ಒಬ್ಬ ಕುರುಡನಿಗೆ ಸ್ಪಷ್ಟ ಮಾತ್ರದಲ್ಲೇ ದಿವ್ಯ ಸ್ಪರ್ಶ ಬರುವಂತೆ ಬಾಬಾರವರು ಮಾಡಿದ್ದಾರೆ. ಅಂದಿನಿಂದ ಜನರೆಲ್ಲರೂ ಸೇರಿ ಇವರನ್ನ ಬಹಳಷ್ಟು ದೇವರಾಗಿ ಅಥವಾ ದೈವಿಕ ರೂಪದಲ್ಲಿ ಕಾಣೋದಕ್ಕೆ ಶುರು ಮಾಡ್ತಾರೆ. ಬಾಬಾರವರು ಮುಸ್ಲಿಮರಂತೆ ವೇಷವನ್ನು ಧರಿಸ್ತಾ ಇದ್ರು. ಅವರ ಬಾಯಲ್ಲಿ ಎರಡು ದೇವರ ನಾಮ ಯಾವಾಗಲೂ ಕೂಡ ಕೇಳಿ ಬರ್ತಾ ಇತ್ತಂತೆ. ಬಾಬಾರವರಿಗೆ ಅತಿ ಹೆಚ್ಚು ಭಕ್ತರಾಗಿರ್ಬೋದು ಅಥವಾ ಅತಿ ಹೆಚ್ಚು ಸ್ನೇಹಿತರಾಗಿರ್ಬೋದು, ಇವರೆಲ್ಲರೂ ಕೂಡ ಇದ್ರೂ ಕೂಡ ಬಾಬಾರವರು ಜನ ಸಾಮಾನ್ಯರಿಗಿಂತ ಸಾಮಾನ್ಯವಾಗಿ ಬಟ್ಟೆಗಳನ್ನ ಧರಿಸ್ತಾ ಇದ್ರು. ಹಾಗೆ ಇವರು ಭಿಕ್ಷೆಯನ್ನ ಬೇಡಿ ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ರು. ಯಾರಾದ್ರೂ ಭಿಕ್ಷೆ ರೂಪದಲ್ಲಿ ಅನ್ನವನ್ನ ಕೊಟ್ಟರೆ ಅದನ್ನ ಮಾತ್ರ ಸೇವಿಸ್ತಾ ಇದ್ರು. ಯಾರಾದ್ರೂ ಹಣವನ್ನ ಕೊಟ್ಟರೆ ಅದನ್ನ ದಾನ ಮಾಡಲಿಕ್ಕೆ ಉಪಯೋಗಿಸ್ತಾ ಇದ್ರು. ಯಾವಾಗಲೂ ಹರಿದಂತ ಬಟ್ಟೆಗಳನ್ನೇ ಧರಿಸ್ತಾ ಇದ್ರು. ಹಾಗೆ ಮರದ ಕೆಳಗಡೆ ಯಾವಾಗಲೂ ವಿಶ್ರಾಂತಿಯನ್ನ ಪಡೆಯುತ್ತಿದ್ರು. ಬಾಬಾರವರು ಕೆಲವೊಮ್ಮೆ ಅಲ್ಲಾ ಎಂದು ಜಪಿಸುತ್ತಿದ್ದರು, ಇನ್ನು ಕೆಲವೊಮ್ಮೆ ರಾಮ ಎಂದು ಜಪಿಸುತ್ತಿದ್ದರು. ಇದೀಗ ಜನರಿಗೆ ಇದನ್ನು ಕಂಡು ಆಶ್ಚರ್ಯಗೊಂಡು ನೀವು ಯಾವ ಧರ್ಮದವರು ಎಂದು ಕೇಳಿದಾಗ ಬಾಬಾ ಅವರು, ನಾನು ಯಾವ ಧರ್ಮದವನು ಎಂಬುದು ಮುಖ್ಯವಲ್ಲ, ನಾವೆಲ್ಲರೂ ಒಂದೇ, ನಮಗಿರುವುದು ಒಬ್ಬನೇ ದೇವರು ಎಂಬುದು ಮುಖ್ಯ ಎಂಬ ಅದ್ಭುತ ನುಡಿಗಳನ್ನ ಭಕ್ತರಿಗೆ ಹಂಚಿಕೊಂಡಿದ್ದಾರೆ. ದೇವರು ಒಬ್ಬನೇ, ದೇವರ ಮೇಲೆ ಎಲ್ಲರೂ ನಂಬಿಕೆ ಇಡಿ ಎಂಬ ಮುಂತಾದ ಬೋಧನೆಗಳನ್ನು ಭಕ್ತರಿಗೆ ಸಾಯಿಬಾಬಾ ಅವರು ಮಾಡಿದ್ದಾರೆ. ಇಂಥ ಬಾಬಾ 1918ನೇ ಇಸವಿಯ ಅಕ್ಟೋಬರ್ 18ನೇ ತಾರೀಕು ಕಾಲವಶವಾದರು. ಅವರು ಸಾಯುವಂತಹ ಕೆಲವು ದಿನಗಳ ಮುಂದೆ ನನಗೆ ಇಷ್ಟರಲ್ಲೇ ಕಾಲ ಕಳೆಯುವಂತಹ ಸಮಯ ಬಂದಿದೆ ಎಂಬ ವಿಚಾರವನ್ನ ಇವರು ಆಪ್ತರಲ್ಲಿ ಹೇಳ್ಕೊಂಡಿದ್ರು. ಅಂದ್ರೆ ಅವರಿಗೆ ಇವರ ಸಾವು ಮುಂಚಿತವಾಗಿಯೇ ಗೊತ್ತಿತ್ತು ಅಂತ ನಂಬಿಕೆ ಇದೆ. ನಂತರ ಅವರು ಹೋದಂತಹ ಸಮಯದಲ್ಲಿ ಶಿರಡಿಯಲ್ಲೇ ಒಂದು ಸಾಯಿಬಾಬಾರವರಿಗಾಗಿ ಸಮಾಧಿಯನ್ನ ಕಟ್ಟಿದರು ಮತ್ತು ಒಂದು ಹಳೆ ಮಸೀದಿಯನ್ನ ಬಾಬಾರವರಿಗಾಗಿ ಒಂದು ಅದ್ಭುತವಾದಂತಹ ಬಾಬಾ ದೇವಸ್ಥಾನವಾಗಿ ಕಟ್ಟಿದರು. ಇದೇ ಈಗ ಶಿರಡಿಯಲ್ಲಿ ಇರ್ತಕ್ಕಂತಹ ಒಂದು ಮುಖ್ಯ ಬಾಬಾರವರ ದೇವಸ್ಥಾನವಾಗಿ ಗುರುತಿಸಿಕೊಂಡಿದೆ. ಒಟ್ಟಾರೆಯಾಗಿ ಬಾಬಾರವರು ಕೊನೆಯದಾಗಿ ಹಂಚಿಕೊಂಡಂತಹ ಮಾತುಗಳೇನು ಅಂದ್ರೆ, ಪ್ರೀತಿಯಿಂದ ಬದುಕಿ, ಪ್ರೀತಿಯನ್ನ ಎಲ್ಲರೊಟ್ಟಿಗೆ ಹಂಚಿ, ಹಾಗೆ ದೇವರು ಒಬ್ಬನೇ, ನಾವೆಲ್ಲರೂ ಒಂದೇ ಎಂಬ ಅದ್ಭುತ ನುಡಿಗಳನ್ನ ಬಾಬಾರವರು ಹಂಚಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಸ್ನೇಹಿತರೆ, ಬಾಬಾರವರ ಜನ್ಮ ರಹಸ್ಯ ಇಂದಿಗೂ ಕೂಡ ನಿಗೂಢ ರಹಸ್ಯವಾಗಿ ಉಳಿದು ಹೋಗಿದೆ. ನಿಮಗೇನಾದರೂ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಪ್ರೀತಿ ಮತ್ತು ಸಹಕಾರಕ್ಕಾಗಿ ಅನಂತ ಅನಂತ ಧನ್ಯವಾದಗಳು.